ಉತ್ತರ Kannada ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಕಲ್ಲಾಳ ಮತ್ತು ಐನಕೈ ಗ್ರಾಮಗಳಲ್ಲಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯ ಅಡಿಯಲ್ಲಿ ಪ್ಲಾಸ್ಟಿಕ್ ಹೊದಿಕೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಜಾರಿಗೊಳಿಸಲಾಗಿದೆ. ಈ ಕುರಿತಾದ ಮಾಹಿತಿ ಈಗ ನಿಮಗಾಗಿ.
ಪ್ಲಾಸ್ಟಿಕ್ ಹೊದಿಕೆಯನ್ನು ಬಳಕೆ ಮಾಡಲಿಕ್ಕೆ ನಾವು ಪ್ರೋತ್ಸಾಹವನ್ನು ನೀಡ್ತಾ ಇದ್ದೇವೆ. ಇದರಲ್ಲಿ 2020-21ನೇ ಸಾಲಿನಲ್ಲಿ 148 ರೈತರು ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಇದಕ್ಕಾಗಿ 14.4 ಲಕ್ಷ ಸಹಾಯಧನವನ್ನು ನೀಡಲಾಗಿದೆ. ಸುಮಾರು 90 ಹೆಕ್ಟೇರ್ ಅಡಿಕೆ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಹೊದಿಕೆಯನ್ನು ರೈತರು ಬಳಕೆ ಮಾಡಿ ಇದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಏನಾಗ್ತದೆ ಅಂದರೆ 3000 ಮಿಲಿಮೀಟರ್ಗಿಂತ ಹೆಚ್ಚಿಗೆ ಮಳೆ ಸಿದ್ದಾಪುರ ತಾಲೂಕಿನಲ್ಲಿ ಆಗ್ತದೆ. ಎಲ್ಲ ಪೋಷಕಾಂಶಗಳು ತೊಳೆದು ಹೋಗಿ, ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ ಮುಂತಾದ ಪೋಷಕಾಂಶಗಳು ತೊಳೆದು ಹೋಗಿ ಹುಳಿ ಮಣ್ಣಾಗ್ತದೆ. ಪ್ಲಾಸ್ಟಿಕ್ ಹೊದಿಕೆಯನ್ನು ಒಂದು 2-3 ಹದ ಮಳೆ ಬಿದ್ದ ನಂತರ ಅಡಿಕೆ ತೋಟದಲ್ಲಿ ಬಳಕೆ ಮಾಡೋದ್ರಿಂದ ಪೋಷಕಾಂಶಗಳ ಉಳಿತಾಯ ಆಗ್ತದೆ. ಏನು ಗೊಬ್ಬರ, ರಾಸಾಯನಿಕ ಗೊಬ್ಬರ, ಸಾವಯವ ಗೊಬ್ಬರವನ್ನು ಗಿಡಗಳಿಗೆ ನೀಡಿರ್ತಾರೆ, ಅದು ಹಾಳಾಗದೆ ಉಳಿತದೆ. ಹಾಗೆ ಹುಳಿ ಮಣ್ಣು ಆಗೋದು ಕಡಿಮೆ ಆಗ್ತದೆ. ಕಳೆಗಳ ನಿಯಂತ್ರಣ ಸಂಪೂರ್ಣವಾಗಿ ಆಗ್ತದೆ. ಕಳೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಕಷ್ಟು ಕೂಲಿ ವೆಚ್ಚವನ್ನು ಮಾಡಬೇಕಾಗ್ತದೆ. ಪ್ಲಾಸ್ಟಿಕ್ ಹೊದಿಕೆಯನ್ನು ಬಳಸೋದ್ರಿಂದ ಸಂಪೂರ್ಣವಾಗಿ ಕಳೆ ನಿಯಂತ್ರಣ ಆಗ್ತದೆ.
ಸಿದ್ದಾಪುರ ತಾಲೂಕಿನಲ್ಲಿ ಸುಮಾರು 90 ಹೆಕ್ಟೇರ್ ಅಡಿಕೆ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಹೊದಿಕೆಯನ್ನು ಬಳಸಲಾಗಿದೆ ಹಾಗೂ ಪ್ಲಾಸ್ಟಿಕ್ ಹೊದಿಕೆ ಕಾರ್ಯಕ್ರಮಕ್ಕಾಗಿ 2020-21ನೇ ಸಾಲಿನಲ್ಲಿ ರೈತ ಬಾಂಧವರಿಗೆ ಸಹಾಯಧನವನ್ನು ವಿತರಿಸಲಾಗಿದೆ. ಪ್ಲಾಸ್ಟಿಕ್ ಹೊದಿಕೆಯ ಬಳಕೆಯಿಂದ ಪೋಷಕಾಂಶಗಳ ಮತ್ತು ಗೊಬ್ಬರಗಳ ಉಳಿತಾಯ, ಕಳೆ ನಿಯಂತ್ರಣ ಹಾಗೂ ತೇವಾಂಶದ ರಕ್ಷಣೆಯಂತಹ ಹಲವಾರು ಮಹತ್ತರ ಉಪಯೋಗಗಳಿವೆ.
ಮಣ್ಣಿನ ರಕ್ಷಣೆಯನ್ನು ಮಾಡಲಿಕ್ಕೆ ಪ್ಲಾಸ್ಟಿಕ್ ಹೊದಿಕೆಯನ್ನು ಬಳಕೆ ಮಾಡಲಾಗ್ತದೆ. ಇದಲ್ಲದೆ ಕಳೆ ನಿಯಂತ್ರಣ ಸಾಕಷ್ಟು ಕಳೆ ನಿಯಂತ್ರಣ ಆಗ್ತದೆ. ಕಳೆ ತೆಗಿಲಿಕ್ಕೆ ಬೇಕಾದಂಥ ವೆಚ್ಚವನ್ನು ರೈತರು ಉಳಿತಾಯ ಮಾಡ್ಬೋದು. ಹಾಗೆ ಹಾಕಿದಂತಹ ರಸಗೊಬ್ಬರ ಹಾಗೂ ಸಾವಯವ ಗೊಬ್ಬರ ಅದು ಸಮರ್ಪಕವಾಗಿ ಬಳಕೆಯಾಗಿ ರೈತರಿಗೆ ಹೆಚ್ಚಿನ ಲಾಭದಾಯಕ ಬೆಳೆಯಾಗಿ ಇದಾಗ್ತದೆ. ಹಾಗೆ ಇದರಲ್ಲಿ ಬಹುವಾರ್ಷಿಕ ಬೆಳೆಗಳಿಗೆ 100 ಮೈಕ್ರಾನ್ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗ್ತದೆ ಅಂದರೆ ಹೆಚ್ಚಿನ ಮಳೆ ಆಗೋದ್ರಿಂದ ಪ್ರತಿ 2-3 ವರ್ಷಕ್ಕೆ ಮಣ್ಣನ್ನು ಕೊಡುವುದು, ನಿತ್ತುಗಟ್ಟು ಹಾಕಿ ಮಣ್ಣನ್ನು ಕೊಡುವಂಥದ್ದಿದೆ. ಈ ಮಣ್ಣನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಸರಿಯಾಗಿ ಬಳಕೆ ಆಗಬೇಕು ಅಂದರೆ ಪ್ಲಾಸ್ಟಿಕ್ mulching ಬಳಕೆ ಮಾಡಬೇಕು. ಹಾಗೆ ಪ್ರಾಣಿಗಳ ಕಾಟ ಜಾಸ್ತಿ ಇದೆ ಇಲ್ಲಿ. ಎಲ್ಲಿ ಪ್ಲಾಸ್ಟಿಕ್ mulching ಮಾಡಿದ್ದಾರೆ ಅಲ್ಲಿ ಹಂದಿಗಳ ಕಾಟ ಸ್ವಲ್ಪ, ಅದು ವೈಟ್ ಶೀಟನ್ನು ಬಳಕೆ ಮಾಡಿದಾಗ ಹಂದಿಗಳ ಕಾಟ ಕಡಿಮೆ ಆಗಿದೆ. ಅದು ಮೋಸ್ಟ್ಲಿ ರಿಫ್ಲೆಕ್ಟ್ ಆಗೋದ್ರಿಂದ ಹಂದಿಗಳ ಕಾಟನೂ ಕಡಿಮೆ ಆಗಿದೆ ಅಂತೇಳಿ ರೈತರ ಅಭಿಪ್ರಾಯ ಇದೆ. ಅಡಿಕೆಯಲ್ಲಿ ಬೇರು ಹುಳದ ಸಮಸ್ಯೆ ಇದೆ. ಅಡಿಕೆಯಲ್ಲಿ ಬೇರು ಹುಳ ಅಂದರೆ ಜೂನ್ ಜುಲೈ ಟೈಮಲ್ಲಿ ದುಂಬಿಗಳು ಮಣ್ಣಿನಿಂದ ಎದ್ದು ಗಂಡು ಮತ್ತು ಹೆಣ್ಣು ದುಂಬಿ ಕೂಡಿ ಅದು ಹೆಣ್ಣು ದುಂಬಿ ಮೊಟ್ಟೆಯನ್ನು ಮಣ್ಣಿನಲ್ಲಿ ಅಡಿಕೆ ಗಿಡದ ಬುಡದಲ್ಲಿ ಇಡ್ತದೆ. ಆದರೆ ಪ್ಲಾಸ್ಟಿಕ್ mulching ಬಳಕೆ ಮಾಡಿದಾಗ ಅದಕ್ಕೆ ಮೊಟ್ಟೆ ಇಡಲಿಕ್ಕೆ ಮಣ್ಣು ಸಿಗದೆ ಹೋಗೋದ್ರಿಂದ ಇದರ ನಿಯಂತ್ರಣ, ಬೇರು ಹುಳುವಿನ ನಿಯಂತ್ರಣವನ್ನು ಸಮೇತ ಯಾವುದೇ ಕೆಮಿಕಲ್ ಬಳಕೆ ಮಾಡಿ ಕೀಟನಾಶಕವನ್ನು ಬಳಕೆ ಮಾಡದೆ ಬೇರು ಹುಳುವಿನ ನಿಯಂತ್ರಣವನ್ನು ಕೂಡ ಮಾಡ್ಬೋದಾಗಿದೆ. ಹಾಗೆ ಪ್ರಮುಖವಾಗಿ ಹೆಚ್ಚಿನ ಮಳೆ ಆಗೋದ್ರಿಂದ ಇಲ್ಲಿ ಬಸಿಗಾಲುವೆ ಅವಶ್ಯಕತೆ ಇದೆ. ಬಸಿಗಾಲುವೆಯನ್ನು ಸಾಮಾನ್ಯವಾಗಿ 3 ಅಡಿ ವರೆಗೆ ಬಸಿಗಾಲುವೆಯನ್ನು ನಿರ್ವಹಣೆ ಮಾಡ್ತಾರೆ. ಬಸಿಗಾಲುವೆ ಏನಾಗ್ತದೆ ಅಂದರೆ ಮಳೆಗಾಲದಲ್ಲಿ ನಿರ್ವಹಣೆಗಾಗಿ ಸಾಕಷ್ಟು ದುಡ್ಡನ್ನು ಖರ್ಚು ಮಾಡಬೇಕಾಗ್ತದೆ. ಆದರೆ ಪ್ಲಾಸ್ಟಿಕ್ ಹೊದಿಕೆಯನ್ನು ಬಸಿಗಾಲುವೆಯ ಪಕ್ಕದಲ್ಲಿ ಹಾಕೋದ್ರಿಂದ ಆ ಬಸಿಗಾಲುವೆ ಕುಸಿಯುವಂಥದ್ದು ಸಾಧ್ಯತೆ ಕಡಿಮೆ. ಹಾಗೆ ಇದರಿಂದಾಗಿ ರೈತರಿಗೆ ದುಡ್ಡಿನ ಉಳಿತಾಯ ಆಗ್ತದೆ. ತೇವಾಂಶ ಸಾಕಷ್ಟು ತೇವಾಂಶದ ಉಳಿತಾಯ ಆಗ್ತದೆ. ಅಲ್ಲೇ ಏನೋ ಮಣ್ಣಲ್ಲಿರ್ತಕ್ಕಂಥ ತೇವಾಂಶ ಹಾಗೇ ಇರ್ತದೆ. ಹಾಗೆ ಹೆಚ್ಚಿನ ಉಷ್ಣಾಂಶ ಮಣ್ಣಲ್ಲಿ ಉಳಿತದೆ. ಪ್ಲಾಸ್ಟಿಕ್ ಹೊದಿಕೆ ಬಳಕೆ ಮಾಡಿದರೆ ಮಣ್ಣಿನ ಉಷ್ಣಾಂಶ ಕಡಿಮೆ ಆಗ್ತದೆ. ಆದರೆ ಪ್ಲಾಸ್ಟಿಕ್ ಹೊದಿಕೆ ಬಳಕೆ ಮಾಡಿದಾಗ ಮಣ್ಣಿನ ಉಷ್ಣಾಂಶ ಜಾಸ್ತಿಯಾಗಿ ಅದು ಒಂದು ಗಿಡಗಳ ಬೆಳವಣಿಗೆಗೆ ಸಮರ್ಪಕವಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಿ ಹೆಚ್ಚಿನ ಇಳುವರಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಪ್ರಮುಖವಾಗಿ ಅಡಿಕೆಯಲ್ಲಿ ಕೊಳೆ ರೋಗ ಮತ್ತು ಕಾಳುಮೆಣಸಿನಲ್ಲಿ ಕೊಳೆ ರೋಗ ಏನು ಹೇಳ್ತೀವಿ, ವಿಲ್ಟ್ ಅಂತ ಕಾಳುಮೆಣಸಲ್ಲಿ ಹೇಳ್ತೀವಿ. ಇದರ ನಿಯಂತ್ರಣಕ್ಕೆ ಪ್ಲಾಸ್ಟಿಕ್ ಹೊದಿಕೆ ಮೊದಲಿನಿಂದಲೂ ಮಾಡ್ತಾಯಿದ್ದಾರೆ. ಇದನ್ನು ಯೋಜನೆಯಲ್ಲಿ ನೀಡೋದ್ರ ಮೂಲಕ ಅಡಿಕೆಯಲ್ಲಿ ಕೊಳೆ ರೋಗದ ಕೂಡ ಕಡಿಮೆ ಆಗಿದೆ. ಹಾಗೆ ಕಾಳುಮೆಣಸು ಪುನಶ್ಚೇತನಕ್ಕೆ ಇದೊಂದು ನಾಂದಿಯಾಗಿದೆ ಅಂತ ಹೇಳ್ಬೋದು. ಈ ಸುಮಾರು ಒಂದು 15 ವರ್ಷದ ಹಿಂದಿನಿಂದಲೂ ರೈತರು ಇದನ್ನು ಬಳಕೆ ಮಾಡ್ತಾಯಿದ್ರು. ಆದರೆ ಈಗ ಇಲಾಖೆಯಿಂದ ಯೋಜನೆ ಮೂಲಕ ನೀಡೋದ್ರಿಂದ ಇದೊಂದು ಪ್ರಾತ್ಯಕ್ಷಿತೆ ರೀತಿಯಲ್ಲಿ ಹಲವಾರು ರೈತರು ಅಳವಡಿಕೆ ಮಾಡಿಕೊಂಡು ಇದರ ಹೆಚ್ಚಿನ ಬಳಕೆ ಮಾಡಿ ಇದರ ಹೆಚ್ಚಿನ ಒಂದು ಉಪಯೋಗವನ್ನು ರೈತರು ಪಡ್ಕೊಳ್ತಾ ಇದ್ದಾರೆ.
ಫಲಾನುಭವಿ ರೈತ ಬಾಂಧವರು ಮಾತನಾಡಿ, ಪ್ಲಾಸ್ಟಿಕ್ ಹೊದಿಕೆಯ ಬಳಕೆಯಿಂದ ವಿವಿಧ ಸಮಸ್ಯೆಗಳಿಗೆ ಪರಿಹಾರ ದೊರಕಿದಂತಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ನಾನು ಗದ್ದೆಯಲ್ಲಿ ತೋಟ ತುಂಬಿಕೊಂಡು ಈಗ 15 ವರ್ಷ ಹಿಂದೆಯೇ ಸ್ವಲ್ಪ ಬೇರುಳದ ಕಾಟ ಅದು ಇದು ಅಂತ ನನಗೆ ಬೇಜಾರು ಬಂದೋಗಿತ್ತು. ಇನ್ನಿನ್ನು ನನಗೆ ತೋಟನೇ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಒಂದು ತೀರ್ಮಾನವೂ ಮಾಡ್ಕೊಂಡ್ಬಿಟ್ಟಿದ್ದೆ. ಈ ತೋಟಗಾರಿಕಾ ಇಲಾಖೆ ಮತ್ತು ನಮ್ಮ ಮಿತ್ರರು ಎಲ್ಲ ಸೇರಿ ನಾವು ಕುಂತು ಮಾತಾಡಿ ಒಂದು ಸಲ ಇದನ್ನು ಸ್ವಲ್ಪ ಮಾಡಿ ನೋಡುವ ಅಂತ ಮಾಡಿ ನೋಡಿದ್ವಿ. ಈಗ 3 ವರ್ಷ 4 ವರ್ಷದ ಹಿಂದೆ ಅದು ಸ್ವಲ್ಪ ಸಕ್ಸಸ್ಸು ಅಂತ ಆಗ್ತಾ ಬಂತು. ಆನಂತರ ನಾನು ಕಂಟಿನ್ಯೂ ಮಾಡಿದೆ. ಈಗ ಫುಲ್ಲು ಡೆವಲಪ್ ಎಲ್ಲ ಅಡಿಕೆ ಮರಗಳು ಇವೆಲ್ಲ ಫುಲ್ಲು ಚೆನ್ನಾಗಿ ಡೆವಲಪ್ ಇದೆ. ಬೇರುಳದ ಕಾಟ ಈಗ ನಾನು 3 ವರ್ಷದಿಂದ ಯಾವುದೇ ರೀತಿಯ ರಾಸಾಯನಿಕನೂ ಬಳಸ್ತಾ ಇಲ್ಲ, ಬೇರುಳಕ್ಕೆ ಔಷಧಿನೂ ಯಾವುದೇ ರೀತಿ ಬಳಸ್ತಾ ಇಲ್ಲ ನಾನು. ಮರದ ಗ್ರೋತು ಚೆನ್ನಾಗಿದೆ, ರಾಶಿನೇ ಚೆನ್ನಾಗಿದೆ. ಅಂದರೆ ನನಗಿನ್ನೂ ತೋಟ ಮಾಡಬೇಕು, ಇನ್ನೂ ಮಾಡಬೇಕು ಅನ್ನೋ ಹಂಬಲ ಜಾಸ್ತಿ ಆಗ್ತಾಯಿದೆ, ಆ ರೀತಿಯಾಗಿ ಆಗ್ತಾಯಿದೆ. ಇಲ್ಲಿ ನಮ್ಮದು ತೋಟ ಸುತ್ತ ಅರಣ್ಯ ಇರೋದರಿಂದ ಇಲ್ಲಿ ಇರೋದು ನಮ್ಮದು ಒಂದೇ ಜಮೀನು. ಕಾಡು ಪ್ರಾಣಿಗಳ ಕಾಟನೂ ಸಿಕ್ಕಾಪಟ್ಟೆ ಇತ್ತು. ಅದಕ್ಕೆ ನಾನು ಈ mulching ಹಾಕಿದ ಮೇಲೆ mulching ಬಂದು ನೋಡ್ಕೊಂಡು ಹಾಗೆ ಹೋಗ್ತವೆ ಬಿಟ್ಟರೆ ಒಳಗಡೆ ಎಲ್ಲೂ ಎಂಟ್ರೆನ್ಸ್ ಆಗಿಲ್ಲ ಅವು. ಅದೊಂದು ನನಗೆ ದೊಡ್ಡ ಬೆನಿಫಿಟ್ ಆಗಿದೆ. ಈಗ ನಮ್ಮಲ್ಲಿ ಏನಿದೆ ಕೇಳಿದ್ರೆ ಹಳೆ ಜನರ ಪದ್ಧತಿ 8-10 ವರ್ಷಕ್ಕೊಂದು ಸಲ ಕಾದಿಯೇ ಕಟ್ಟೋದು ಅಂತ ಇರ್ತಿತ್ತು. ಅದು ಈಗ ಕಾದಿಯೇ ಕಟ್ಟೋದು ನಮ್ಗೆ ಉಳೀತದೆ. ಅದು ಈಗ ಪ್ಲಾಸ್ಟಿಕ್ ಕವರ್ ಹಾಕೋದ್ರ ಇದು ಮಾಡೋದ್ರಿಂದವ, mulching ಶೀಟ್ ಹಾಕೋದ್ರಿಂದವ ಉಳೀತದೆ, ಕಾದಿಯೇ ಕಟ್ಟೋದು ಉಳೀತದೆ, ಸೊಪ್ಪು ಕಡಿದು ಮುಚ್ಚೋದು ಉಳೀತದೆ. ಗೊಬ್ಬರ ಹಾಕಬೇಕು, ಅದಕ್ಕೇನೇನು ಪೋಷಕಾಂಶ ಬೇಕೋ ಅದನ್ನು ಕೊಡಲೇಬೇಕು. ಅದನ್ನು ಕೊಟ್ಟರೆ ನಾವು ಏನು ಕೊಟ್ಟಿದ್ದೇವೋ ಅದಷ್ಟನ್ನು ಮರ ತಗೊಳ್ಳಿಕ್ಕೆ ಅವಕಾಶ ಇದೆ. ಈಗ ನಾವು mulching ಇಲ್ದೇ ಬೇರೆ ಮಾಡಿದರೆ ಅರ್ಧ ಅಡಿಕೆ ಮರ ತಗೊಳ್ತದೆ, ಅರ್ಧ ಕಾದಿಯಲ್ಲಿ ಹೋಗ್ತದೆ. ಅದು ಮುಂಚೆ ಮಾಡಲಿಕ್ಕೆ ಇದನ್ನು ಐಡಿಯಾ ಮತ್ತು ಇದನ್ನು ಕೊಟ್ಟವರು ತೋಟಗಾರಿಕೆ ಇಲಾಖೆಯವರು. ಅವರು ಒಂದು ಮಾರ್ಗದರ್ಶನದಂತೆ ನಾನು ಮಾಡ್ಕೊಬಂದಿದ್ದೇನೆ. ಚೆನ್ನಾಗೂ ಬಂದದೆ, ತುಂಬ ಖುಷಿ ಇದೆ ಬಿಡಿ, ಅದ್ರ ಪ್ರಶ್ನೆಯೇ ಇಲ್ಲ. ಅದು ಔಷಧಿ ನಾನು 3 ವರ್ಷದಿಂದ ಬೇರುಳದ ಔಷಧಿ ಏನೇನೂ ಹಾಕಿಲ್ಲ. ಮತ್ತು ಈಗ ಅರಣ್ಯ ಇದನ್ನು ಸೊಪ್ಪು ಕಡಿದು ಮುಚ್ಚೋದು ಹಾಗೆ ಬೇಕಾಗೋದಿಲ್ಲದ್ರಿಂದ ಅರಣ್ಯನೂ ಸ್ವಲ್ಪ ಉಳೀತದೆ ನಮಗೆ.
ನಾವು ಈ mulching ಪ್ಲಾಸ್ಟಿಕ್ಕನ್ನು ಹಾಕಿ ತೋಟಕ್ಕೆ 3 ವರ್ಷ ಆಯಿತು. ನಮ್ಮ ಫ್ರೆಂಡ್ ಒಬ್ಬರು ಈಗೊಂದು 7 ವರ್ಷದ ಹಿಂದೆ ಇದನ್ನು ಮಾಡಿದರು. ಅವರು ವಿಶೇಷವಾಗಿ ಇದ್ರ ಬಗ್ಗೆ ಪ್ರಚಾರ ಮಾಡಲಿಕ್ಕೆ ಹೋಗಲಿಲ್ಲ ಎಲ್ಲೋ. ನಾವು ಇದನ್ನು ನೋಡಿದಾಗ ನಮಗೆ ಇದೊಂದು ಉತ್ತಮ ಒಂದು ಮೆಥಡ್ ಅಂತ ನಮಗೆ ಅನ್ನಿಸ್ತು. ಅದರಿಂದ ಇದನ್ನು ಅಳವಡಿಸ್ಕೊಂಡ್ರೆ ಯಾಕೆ ಅಳವಡಿಸ್ಕೊಡ್ಬಾರ್ದು ಅಂತ ನಾವು ವಿಚಾರ ಮಾಡಿದಾಗ ಇದನ್ನು ಹಾಕಿದ್ವಿ ಫಸ್ಟು 3 ವರ್ಷದ ಹಿಂದೆ. ಒಳ್ಳೆ ಎಫೆಕ್ಟ್ ಕಂಡಿದೆ. 2 ವರ್ಷಕ್ಕೆ ನಮಗೆ ಒಳ್ಳೆ ಎಫೆಕ್ಟ್ ಕಂಡಿದೆ. ಒಂದು 20% ಬೆಳೆ ಅಂತೂ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇದೆ. ಅಡಿಕೆ ಮರವನ್ನು ಇದು ಗಟ್ಟಿಯಾಗಿಡತ್ತೆ. ಅಂದರೆ ಅಡಿಕೆ ಮರದ ಬುಡಕ್ಕೆ ನೀರು ಬೀಳೋದೊಂದು ತಪ್ಪಿಸೋದ್ರಿಂದ ಅಡಿಕೆ ಮರ ಲೂಸ್ ಆಗಲ್ಲ, ಗಟ್ಟಿಯಾಗೇ ನಿಲ್ಲತ್ತೆ. ಎಂಥ ಗಾಳಿ ಮಳೆ ಆದರೂ ಇದು ಒಲಿಯಲ್ಲ ಅಡಿಕೆ ಮರ. ಮತ್ತು ಮೆಣಸಿನ ಬಳ್ಳಿಗೆ ಒಳ್ಳೆ ಎಫೆಕ್ಟ್ ಇದೆ. ಮೆಣಸಿನ ಬಳ್ಳಿ ನೀವು ನೋಡ್ಬೋದು, ಮೇಲ್ಗಡೆ ತೋಟಕ್ಕೆ ನಾವು ಹಾಕಿಲ್ಲ, ಕೆಳಗಡೆ ತೋಟಕ್ಕೆ ಹಾಕಿದ್ದೀವಿ. ಮೇಲ್ಗಡೆ ಎಲ್ಲ ಕೆಂಪಾಗಿದೆ ಬಳ್ಳಿ, ಕೆಳಗಡೆ ಮಾತ್ರ ಹಸೂರಿದೆ. ನಾವಿಲ್ಲಿ mulching ಹಾಕೋದಲ್ಲಿ ಫುಲ್ ಹಸೂರಾಗೇ ಇದೆ ಬಳ್ಳಿ. ಮತ್ತು ನಾವಿಲ್ಲಿ ಈ mulching ಹಾಕೋದ್ರಿಂದ ನಾವು ಮೇನಾಗಿ ಈ ಬೆಟ್ಟದಿಂದ ಕರಡ ತರೋದು, ದರಕ್ಕೆ ತರೋದು ಇದನ್ನೆಲ್ಲ ನಾವು ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ಯಾಕೆಂದರೆ ಈಗ ಸದ್ಯ ನಮ್ಮಲ್ಲಿ ಈ ಉತ್ತರ Kannada ಜಿಲ್ಲೆಯಲ್ಲಿ KFD ಇರೋದ್ರಿಂದ, ಮಂಗನ ಕಾಯಿಲೆ ಇರೋದ್ರಿಂದ ಅದೊಂದು ಅವಾಯ್ಡ್ ಆಗೋಕ್ಕೆ ನಮ್ಮಲ್ಲಿ ಮಲೆನಾಡಿನ ವಾತಾವರಣಕ್ಕೆ ಇಲ್ಲಿ ಸಿಕ್ಕಾಪಟ್ಟೆ ಹೆವಿ ರೈನ್ಫಾಲ್ ಇರುತ್ತೆ. ಇಂಥ ಒಂದು ವಾತಾವರಣದಲ್ಲಿ ನಮಗೆ ಇದು ಭಾಳ ಅನುಕೂಲ ಅಂತ ನಮಗೆ ಆಲ್ರೆಡಿ ಇದಾಗ್ಬಿಟ್ಟಿದೆ, ಅಂದರೆ ಮನವರಿಕೆ ಆಗಿಬಿಟ್ಟಿದೆ. ಇದಕ್ಕೆ ತೋಟಗಾರಿಕಾ ಇಲಾಖೆಯವರಿಂದ ನಮಗೆ ಸಬ್ಸಿಡಿ ಕೂಡ ಸಿಕ್ಕಿದೆ. ನಾವು 100 ಮೈಕ್ರಾನ್ ಪ್ಲಾಸ್ಟಿಕ್ಕನ್ನು ಹಾಕಿದ್ದೀವಿ. 50% ನಮಗೆ ಸಬ್ಸಿಡಿ ಸಿಕ್ಕಿದೆ ಇದರಲ್ಲಿ. ಅದೊಂದು ಅನುಕೂಲ ಇದೆ. ನಮಗೆ ಕಂಡು ಬಂದಂಥ ಒಂದು ಉತ್ತಮ ಲಕ್ಷಣಗಳು ಅಂದರೆ, ಈ ಅಡಿಕೆ ಮರದ ಮೇಲೆ ಜೋರು ಮಳೆಗಾಲದಲ್ಲಿ ನೀರು ಇಳಿಯುತ್ತೆ. ಸುಮಾರು ಒಂದು 400ರಿಂದ 500 ಲೀಟ್ರ್ ನೀರು ಒಂದು ಅಡಿಕೆ ಮರದ ಮೇಲೆ ಇಳಿಬೋದು ಅಂತ ಒಂದು ಅಂದಾಜು. ಆ ಅಡಿಕೆ ಮರದ ಮೇಲೆ ಇಳಿದಂಥ ನೀರು ನಮ್ಮ ಅಡಿಕೆ ಮರದ ಬುಡಕ್ಕಿರುವಂಥ ಗೊಬ್ಬರ, ಮಣ್ಣು ಎಲ್ಲ ತೊಳೆದು ಹೋಗಾಗ ಹಾಗೆ ಮಾಡುತ್ತೆ. ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು ಅಂದರೆ ಈ ಥರ ಒಂದು ಪ್ಲಾಸ್ಟಿಕ್ mulching ನಮಗೆ ಅಗದಿ ಪರಿಣಾಮಕಾರಿ ಅಂತ ಅನ್ನಿಸ್ತು ನಮಗೆ. ತೋಟವನ್ನು ತಂಪಾಗಿಡುತ್ತೆ, ಚಳಿಗಾಲದಲ್ಲಿ ತಂಪಾಗಿಡುತ್ತೆ, ಗೊಬ್ಬರ ತೊಳೆಯಲ್ಲ, ಮಣ್ಣು ತೊಳೆಯಲ್ಲ, ಮತ್ತು ಕಳೆ ಅಂತೂ ಆಗೋದೇ ಇಲ್ಲ ತೋಟದಲ್ಲಿ.
ಹೀಗೆ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯ ಅಡಿಯಲ್ಲಿ ಸಿದ್ದಾಪುರ ತಾಲೂಕಿನಲ್ಲಿ ಕೈಗೊಂಡಿರುವ ಪ್ಲಾಸ್ಟಿಕ್ ಹೊದಿಕೆ ಕಾರ್ಯಕ್ರಮವು ಪರಿಣಾಮಕಾರಿಯಾಗಿ ಫಲ ನೀಡಿದೆ.